ಹಾಯ್ ಎಲ್ಲರಿಗೂ, ನಾನಿವತ್ತು Prawns Sukkaದ ರೆಸಿಪಿಯನ್ನು ಹೇಳುತ್ತೇನೆ. ಮೊದಲಿಗೆ ಒಂದು ಪ್ಯಾನಲ್ಲಿ ಎರಡು ಟೀ ಸ್ಪೂನ್ ಕೊತ್ತಂಬರಿ, ಒಂದು ಟೀ ಸ್ಪೂನ್ ಜೀರಿಗೆ, ಕಾಲು ಟೀ ಸ್ಪೂನ್ ಮೆಂತೆ, ಎಂಟರಿಂದ ಹತ್ತು ಕಾಳು ಮೆಣಸು ಮತ್ತು ಸ್ವಲ್ಪ ಸಾಸಿವೆ, ಇದನ್ನೆಲ್ಲ ಹಾಕಿ ಡ್ರೈ ಫ್ರೈ ಮಾಡಬೇಕು. ನಂತರ ಒಣಮೆಣಸನ್ನು ನಾನಿಲ್ಲಿ ಏಳು ಬ್ಯಾಡಗಿ, ಏಳು ರಾಮನಾಡ್ ಮೆಣಸನ್ನು ತಗೊಂಡಿದ್ದೇನೆ ಮತ್ತು ಸ್ವಲ್ಪ ಕರಿಬೇವು, ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ನಂತರ ತೆಂಗಿನ ತುರಿ ಇಲ್ಲಿ ಆರು ಟೀ ಸ್ಪೂನ್ ತಗೊಂಡಿದ್ದೇನೆ, ಇದನ್ನು ಸಪ್ರೇಟಾಗಿ ಫ್ರೈ ಮಾಡಬೇಕು. ಒಣಮೆಣಸು ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ನಾನು ಒಂದು ನೀರುಳ್ಳಿ, ಒಂದು ಇಂಚು ಶುಂಠಿ, ಏಳು ಎಸಳು ಬೆಳ್ಳುಳ್ಳಿ ಇದನ್ನು ಸಹ ಹಾಕಿ ಮತ್ತು ಸ್ವಲ್ಪ ಹುಳಿಯನ್ನು ಹಾಕಿ ಸ್ವಲ್ಪ ಬಿಸಿ ಮಾಡಿದಷ್ಟೇ, ಫ್ರೈ ಮಾಡಲಿಲ್ಲ. ನಂತರ ತೆಂಗಿನ ತುರಿಯನ್ನು ಸ್ವಲ್ಪ ಫ್ರೈ ಮಾಡಬೇಕು, ಸ್ವಲ್ಪ ಪರಿಮಳ ಬರುವ ತನಕ ಫ್ರೈ ಮಾಡಬೇಕು. ನಂತರ ಇದಕ್ಕೆ ಅರ್ಧ ಟೀ ಸ್ಪೂನ್ ಅರಸಿನ ಹುಡಿ. ಈಗ ಇದನ್ನೆಲ್ಲ ಗ್ರೈಂಡ್ ಮಾಡಬೇಕು. ಮೊದಲಿಗೆ ನೀರುಳ್ಳಿ, ಬೆಳ್ಳುಳ್ಳಿ ಮತ್ತು ಮೆಣಸು, ಹುಳಿ ಇದನ್ನೆಲ್ಲ ಸ್ವಲ್ಪ ಗ್ರೈಂಡ್ ಮಾಡಬೇಕು, ಜಾಸ್ತಿ ನೈಸ್ ಮಾಡಬಾರ್ದು. ನಂತರ ಇದಕ್ಕೆ ಹುರಿದ ಕೊತ್ತಂಬರಿಯನ್ನೆಲ್ಲ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಬೇಕು. ಇದಾದ ನಂತರ ಹುರಿದ ತೆಂಗಿನ ತುರಿಯನ್ನು ಹಾಕಿ ಅರ್ಧ ನಿಮಿಷ ಗ್ರೈಂಡ್ ಮಾಡಿದರೆ ಸಾಕು, ಜಸ್ಟ್ ಮಿಕ್ಸ್ ಆಗಲಿಕ್ಕೆ ಮಾತ್ರ. ಇದು ತುಂಬ ನೈಸಾಗಿ ಗ್ರೈಂಡ್ ಮಾಡಿದರೆ ಟೇಸ್ಟ್ ಇರುವುದಿಲ್ಲ, ಇಷ್ಟಾದರೆ ಸಾಕು. ನಂತರ ಒಂದು ನೀರುಳ್ಳಿ, ಅದು ಸ್ವಲ್ಪ ಫ್ರೈ ಆದ ನಂತರ ಒಂದು ಟೊಮೆಟೊ, ಸ್ವಲ್ಪ ಫ್ರೈ ಆದ ನಂತರ ಪ್ರಾನ್ಸನ್ನು ಹಾಕಬೇಕು. ಇಲ್ಲಿ ನಾನು ಮೂವತ್ತೈದು ಜನ ತಗೊಂಡಿದ್ದೇನೆ. ಇದರಲ್ಲಿರುವ ನೀರನ್ನು ಹಿಂಡಿ ತೆಗೆದು ಮತ್ತೆ ಹಾಕಬೇಕು. ಇದನ್ನು ನೀರುಳ್ಳಿಯೊಂದಿಗೆ ಸ್ವಲ್ಪ ಫ್ರೈ ಫ್ರೈ ಮಾಡಿ ಮಿಕ್ಸ್ ಮಾಡಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಐದು ನಿಮಿಷ ಬೇಯಿಸಬೇಕು. ಆಗ ನೀರು ಬಿಡ್ತದೆ ಇದು, ನಾವು ನೀರು ಹಾಕಬಾರ್ದು ಇದಕ್ಕೆ. ಈಗ ನೀರು ಬಿಟ್ಟಿದೆ ಇದು. ಇದಕ್ಕೆ ನಾವು ಗ್ರೈಂಡ್ ಮಾಡಿದ ಮಸಾಲೆಯನ್ನು ಹಾಕಬೇಕು.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಐದು ನಿಮಿಷ ಬೇಯಿಸಬೇಕು. ಸ್ವಲ್ಪ ಡ್ರೈ ಆಗುವ ತನಕ ಬೇಯಿಸಬೇಕು. ಪುನಃ ಪುನಃ ನೀರು ಹಾಕುವ ಅಗತ್ಯ ಇಲ್ಲ ಇದಕ್ಕೆ. ಈಗ ಚೆನ್ನಾಗಿ ಬೆಂದಿದೆ, ಇಷ್ಟು ಡ್ರೈ ಆದರೆ ಸಾಕು. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.